ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದೀವಿ ನೋಡ್ರಿ. ಇವತ್ತಿನ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಸೊ ಇವತ್ತು ನಾಷ್ಟಕ್ಕ ಪಲಾವ್ ಮಾಡಿದ್ರಾಯ್ತು ಅಂತೇಳಿ ಪಲಾವ್ಗೆಲ್ಲ ರೆಡಿ ಮಾಡ್ಕೊಂಡೇನಿ. ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ, ಉಳ್ಳಾಗಡ್ಡೆ ಎಲ್ಲ ಚಾಪಿಂಗ್ ಮಾಡಿ ಇಟ್ಕೊಂಡಿನಿ. ಆ್ಯಂಡ್ ಪಲಾವ್ಗೆ ಮಸಾಲ ಎಲ್ಲ ಮಾಡ್ಕೊಳಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಅದಕ್ಕೆ ಟೊಮೊಟೊ ಒಂದು ಹಾಕಬೇಕು. ಟೊಮೊಟೊ ಖಾಲಿಯಾಗಿರೋದು ನೋಡೇ ಇಲ್ಲ ನೋಡ್ರಿ. ಈಗ ಟೊಮೊಟೊ ತೊಗೊಂಡಕ್ಕೆ ಹೋಗ್ತೀನಿ ಹಾಕಕ್ಕಂತೆ, ಟೊಮೊಟೊ ಅನ್ನ ಇಲ್ಲ. ಟೊಮೊಟೊ ತಂದಿರ ನಿನ್ನೆ ಮನೆ ಖಾಲಿ ಆಗಿದ್ದು ಬಿಟ್ಟು ಖಾಲಿ ಆಗ್ಲಾರ್ದು ತಗೊಂಬಂದು. ಸೊ ಈಗ ಟೊಮೊಟೊ ಹಣ್ಣು ಇಲ್ಲಾರ್ದನ ಪಲಾವ್ ಮಾಡೋದು ನೋಡ್ರಿ. ಅದಾವ ಅಂತಂದ್ ಮಾಡಿದ್ದೆ, ಇಲ್ಲ. ಅರಿವಿನ ಈಗ ಅಷ್ಟ ಜಸ್ಟ್ ಸ್ಕೂಲಿಗೆ ಹೋದೆ. ಇವತ್ತು ಎಚ್ಚರನ ಆಗ್ಲಿಲ್ಲ. ದಿನ 7 ಟೈಮಿಗೆ ಏಳೇ ಇಲ್ಲ, ಒಂದು 20 ನಿಮಿಷ ಲೇಟ್ ಆಗಿದ್ದೆ. ಸೊ ಏನ್ ಮಾಡೋದಪ್ಪ, ಇನ್ನು ನಾಷ್ಟ ಇನ್ನು ಹಾಫ್ ಅನ್ ಅವರ್ನಾಗ ಏನೋ ನಾಷ್ಟ ರೆಡಿ ಮಾಡಕ್ ಆಗಲ್ಲ, ಏನ್ ಮಾಡೋದು ಅಂತಂದು ಅನ್ನ ಇತ್ತು ಹೆಂಗಿದ್ರು. ಸೊ ಹಾಲು, ಅನ್ನ ಹಾಲು ತಿನ್ನಿಸಿ ಕಳ್ಸೀನಿ. ಮತ್ತು ಲಂಚಿಗೆ ಬಂದು ಮೊಳಕೆ ಕಾಳು ಹಾಕಿ ಕಳ್ಸೀನಿ. ಒಂದು 2:30, 2:45ಗೆ ಹಿಂಗೆ ಬರ್ತಾನ ಸ್ಕೂಲಿಂದ. ಸೊ ಒಬ್ಬನಿಂದ ಅಂತಾನ. ಬರೀ ಈಗ ನಾಷ್ಟ ಮಾಡೋಣ ಅಂತ. ಅನ್ವಿತಾನು ಈಗ ಎದ್ದು ಹೊರಗದ ರಂಗೋಲಿ ಹಾಕಕ್ಕಂತಾಳ. ಸೊ ನೋಡೋಣ ಅಂತ ಬರ್ರಿ, ಹೆಂಗ್ ರಂಗೋಲಿ ಹಾಕಕ್ಕಂತ ಅಂತ ನೋಡ್ಕೊಂಬಂದು ಪಲಾವ್ಗೆ ಒಗ್ಗರಣೆ ಹಾಕೋಣಂತ. ತಂಗಿನೂ ಇನ್ನೂ ಮಕ್ಕೊಂಡಾಳ, ಎದ್ದಿಲ್ಲ. ಕಲರ್ ರಂಗೋಲಿ ಹಾಕಕತ್ತಿಲ್ಲ ಇವತ್ತ? ಹಾ ಪುಟ್ಟ, ನೋಡ್ರಿ ಅನ್ವಿತ ಕಲರ್ ರಂಗೋಲಿ ಹಾಕಕ್ಕಂತಾಳ. ಇವತ್ತ ಕಲರ್ ಹಾಕಕ್ಕಂತೀವ?
ನವರಾತ್ರಿ.
ದೀಪಾವಳಿಗೆ ಹಾಕ್ತಾರ ದಿನ. ನವರಾತ್ರಿ ಲಾಸ್ಟ್ ಮಹಾನವಮಿ ಇರುತ್ತಲ್ಲ, ಅವಾಗ ಹಾಕ್ತಾರ. ಮಹಾನವಮಿ ಮತ್ತೆ ವಿಜಯದಶಮಿ ಇರುತ್ತಲ್ಲ, ಅವಾಗ ಹಾಕ್ತಾರ. ಇವಾಗ ಹಾಕಂಗಿಲ್ಲ. ಚೆನ್ನಾಗ್ ಹಾಕ್, ಚಂದ. ಸೊ ನೋಡ್ರಿ ಫ್ರೆಂಡ್ಸ್, ಅನ್ವಿತಾ ಹೇಳಾರ್ದ ಕೇಳಾರ್ದ ತಾನ ಎಲ್ಲ ಕಲರ್ಸ್ ಎಲ್ಲ ತಗೊಂಡು ಕಲರ್ ರಂಗೋಲಿ ಹಾಕಕ್ಕಂತಾಳ. ಹೆಂಗ ಹಾಕಕ್ಕಂತಾಳ ಅಂತಂದು ಹೇಳ್ರಿ. ದೀಪಾವಳಿಗೆ ಬೇಕನ್ವಿತಾ ಕಲರ್ಸ್ನ ಎಲ್ಲ ಮತ್ತೆ ಆಯ್ಕೆ ಮಾಡಿ ಇಟ್ಟಿ.
ಇವತ್ತು ಒಂದ ದಿವಸ ಹಾಕ್ತಾನೆ.
ಇವತ್ತು ಇಂಟ್ರೆಸ್ಟ್ ಬಂದ್ಬಿಟ್ಟೈತೆ ಅನ್ವಿತಾ ರಂಗೋಲಿ ಹಾಕಕ್ಕಂತಾಳ. ನೋಡ್ರಿ, ತಂಗಿ ತಮ್ಮ ಇಬ್ರು ಇನ್ನೂ ಮಕ್ಕೊಂಡಾರ. ಟೊಮೊಟೊ ಇಲ್ಲಂದ್ರ ಪಲಾವ್ ರುಚಿನೇ ಆಗಲ್ಲ. ಒಂದ್ ಸ್ವಲ್ಪ ಹುಳಿ ಇದ್ರನ ಟೇಸ್ಟ್ ಆಗತ್ತ. ಸೊ ಹುಣಸೆಹಣ್ಣು ನೆನೆಸಿಡ್ತೀನಿ. ಆ್ಯಕ್ಚುಲಿ ನಮಗೆ ಹುಣಸೆ ಹಣ್ಣು ತಿಂದ್ರ ಅಡುಗೆಗೆ ಡೈಲಿ ಹುಣಸೆ ಯೂಸ್ ಮಾಡಿದ್ರ ತಲೆ ಚಕ್ರ ಬಂದಂಗೆ ಆಗುತ್ತೆ ನೋಡ್ರಿ, ಪಿತ್ತ ಆದಂಗಾಗಿ. ಯಾವಾಗಾರು ಒಂದೊಂದು ತಿಂದ್ರೆ ಏನೂ ಆಗೋದಿಲ್ಲ. ಸೊ ಇವತ್ತು ಹುಣಸೆಹಣ್ಣು ಹಾಕೋಣಂತ. ಪುಟ್ಟ, ಅನ್ವಿತಾ, ಮೊಸರು ತಗೊಂಡ್ ಬಾ ಅಂಗಡಿ ಹೋಗಿ.
ಟೈಮ್ ಆಯ್ತು. ಈಗ ಐತಿ ಟೈಮ್ ಇದೆ, ಪಟಕ ಪಪ್ಪನ ಹತ್ರ ರೊಕ್ಕ ಇಸ್ಕೊಂಡು ತೊಗೊಂಡ್ ಹೋಗು. ಅರ್ಧ ಲೀಟರ್ ತಗೊಂಡ್ ಬಾ. ನೋಡ್ರಿ, ಒಗ್ಗರಣೆ ಹಾಕಂತೀನಿ ಪಲಾವ್ಗೆ. ಪಲಾವ್ ರೆಸಿಪಿ ಆಲ್ರೆಡಿ ಶೇರ್ ಮಾಡ್ಕೊಂಡಿನಿ, ನೋಡಿಲ್ಲ ಅಂತಂದ್ರ ನೋಡ್ರಿ. ಸೆಕೆಂಡ್ ಚಾನಲ್ ಒಳಗೂ ಐತಿ ಸಪ್ರೇಟ್ ಆಗಿ ರೆಸಿಪಿ. ಸೊ ಅಲ್ಲಾದ್ರೂ ನೋಡ್ರಿ, ಬ್ಲಾಗ್ನಾಗನು. ಬ್ಲಾಗ್ನಾಗ ಯಾಕಂದ್ರೆ ಡೈಲಿ ಬ್ಲಾಗ್ ಹಾಕ್ತಿರ್ತೀನಲ್ಲ, ಯಾವ ಬ್ಲಾಗ್ನಾಗ ಐತೆ ಅನ್ನೋದು ಅಷ್ಟು ಗೊತ್ತಾಗಂಗಿಲ್ಲ. ಸೆಕೆಂಡ್ ಚಾನಲ್ನಾಗ ಆದ್ರೆ ಜಲ್ದಿ ಸಿಗ್ತೈತಿ. ಎಸ್, ಈಗ ಪಲಾವ್ಗಂತೂ ಒಗ್ಗರಣೆ ಕೊಟ್ಟಿದ್ದಾಯ್ತು ನೋಡ್ರಿ. ಕುಕ್ಕರ್ ಇದನ್ನ ಕ್ಲೋಸ್ ಮಾಡೀನಿ. ಹಸ್ಬೆಂಡ್ ಈಗ ಮೊಸರು ತೊಗೊಂಬರಕಂತ ಹೇಳಿ ಹೋಗ್ಯಾರ. ಸೊ ಅಷ್ಟ್ರೊಳಗೆ ನಾನು ಮೊಸರು ಬಜ್ಜಿ ಮಾಡಕ ಏನ್ ಬೇಕೋ ಅದೆಲ್ಲ ರೆಡಿ ಮಾಡ್ಕೊಂತೀನಿ. ಕ್ಯಾರೆಟ್ ತುರ್ಕೊಂತೀನಿ ಮತ್ತು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂತೀನಿ ಇಷ್ಟ. ಮತ್ತು ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ಬಿಡ್ತೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ತೆಗೆದಿಟ್ಟು ತಿಂದ್ಬಿಡ್ತಾರ. ಸೊ ಹಂಗಾಗಿ ಎಲ್ಲ ಕ್ಯಾರೆಟ್ ಹಾಕ್ತೀನಿ, ಜಾಸ್ತಿ ಹಾಕಂಗಿಲ್ಲ. ಮತ್ತು ಜಾಸ್ತಿ ಹಾಕಿದ್ರೆ ರುಚಿ ಆಗಂಗಿಲ್ಲ. ಸೌತೆಕಾಯಿ ಇದ್ರೆ ಸೌತೆಕಾಯಿನೂ ಹಾಕೋಬೋದು ಮೊಸರು ಬಜ್ಜಿಗೆ. ಈಗ ಒಂದು ಕ್ಯಾರೆಟ್ ನೋಡ್ರಿ ತುರ್ಕೊಂಡಂತೀನಿ. ಎಷ್ಟು, ಐದು ಕಡೆ ತಗೊಂಬಂದೇನು ಸ್ವಲ್ಪ?
ನಾಲ್ಕು.
ಈಗ ಒಂದು ಕಟ್ ಹೆಚ್ಚಿ. ಪೂರ ಹಾಕ್ಬಿಡ್ತೀನಿ ನೋಡು ಒಂದು ಪ್ಯಾಕೆಟ್.
ಓಕೆ.
ಮೊಸರು ಬಜ್ಜಿ ಇತ್ತಂದ್ರ ಪಲಾವ್ ಎರಡು ಹೊಟ್ಟಿ.
ನಿಮ್ಮ ತಂಗಿ ಮುಂದ್ಕೊಂಡಳ.
ಹ್ಮ್. ಸುಮ್ಮನೆ ಅಷ್ಟೇ ಇರ್ಲಿಕ್ಕೆ ಇವತ್ತು ಎಬ್ಸೋದು ಬೇಡಕ್ಕಿಲ್ಲ. ಏನ ಮಕ್ಕಳಿಗೆ ಇವತ್ತು ತಾನೇ ಹೇಳ್ಕಿ ಇವತ್ತು.
ಹೊಕ್ಕಿನಿ ಅಂತಾರ. ಹೇಳೋದು ನಿಮ್ಮ ಅಪ್ಪ ಫೋನ್ ಹಚ್ಲಿಲ್ಲ.
ಈಗ ಹಚ್ಬೇಡ ತಡಿ ಇನ್ನ. ಎರಡು ಸಿಟ್ಟು ಹೊಡಿತಲ್ಲ?
ಇನ್ನೂ ಸಿಟ್ಟು ಹೊಡಿ ಸರ್ ಸಿಕ್ಕಿಲ್ಲ.
ಎಸ್ ಫ್ರೆಂಡ್ಸ್, ನೋಡ್ರಿ, ಪಲಾವ್ ಜೊತೆಗೆ ಮೊಸರು ಬಜ್ಜಿ ರೆಡಿ ಆಯ್ತು. ಮೊಸರು ರಾಯ್ತ ಅಳಕಾಗನ ಮಾಡೀನಿ, ಗಟ್ಟಿಗ ಮಾಡಿಲ್ಲ. ಯಾಕಂದ್ರೆ ಗಟ್ಟಿಗ ಮಾಡಿದ್ರೆ ಸಾಲಂಗಿಲ್ಲ. ಆ್ಯಂಡ್ ಇಲ್ಲಿ ಪಲಾವ್ನು ರೆಡಿ ಆಗೈತಿ. ಒಂದು ಸ್ವಲ್ಪ ಕೂಲ್ ಆಗಬೇಕು ಅಷ್ಟ. ಒಂದು 10 ನಿಮಿಷ ಆಗಿಂದ ಓಪನ್ ಮಾಡ್ತೀನಿ.
ಸರಿ, ಇಲ್ಲಿ ಐತೆ ಅಮ್ಮ.
ಸೊ ಹಸ್ಬೆಂಡ್ ಅವ್ರನ್ನ ಈಗ ನೋಡ್ರಿ ಸಾಂಬಾರಿಗೆ ಒಗ್ಗರಣೆ ಹಾಕಕತ್ತಾರ. ಬಂದೆ. ಸೊ ನೋಡ್ರಿ ಫ್ರೆಂಡ್ಸ್, ಇವತ್ತು ಅನ್ವಿತನ್ ಸ್ಕೂಲ್ನಾಗ ದಾಂಡಿ ಐತೆ ಅಂತ. ಸೊ ಹಂಗಾಗಿ ರೆಡಿ ಮಾಡಕಂತೀನಿ. ಹಂಗ ರೆಡಿ ಮಾಡಿ ಹಿಂಗ್ ರೆಡಿ ಮಾಡಂತಂದು ಅಳಕಂತ ನೋಡ್ರಿ. ಬಟ್ ಒಟ್ಟು ಬರೀ ಕಿರ್ಕಿರ ಇದ್ದಿದ್ದನ. ಮತ್ತ ಅಲ್ಲಿ ಹೆಂಗ್ ಬಾಚ್ಬೇಕು? ಅಲ್ಲೊಂದ್ ಇನ್ನೊಂದ್ ಹೇರ್ಪಿನ ತಂದು ಕೊಡು ಸುಮಿತ್ರ.
ಇಲ್ಲೇ ಐತಲ್ಲ. ಇದು ಅಲ್ಲ ನೀವು.
ಗಟ್ಟಿ ಹಿಡ್ಕೋ ಕೈ. ನೋಡು, ಟೈಮ್ ಆಗೈತಿ, ಇನ್ನು ಯಾವಾಗ ಉಂತಾಳ ಏನ್ ಮಾಡ್ತಾಳ, ಹಂಗ ಉಪವಾಸ ಹೋಗೋಳಕ್ಕ ಇವ. ಇನ್ನು ಕಿವ್ಯಾನ್ ಹಾಕಿಲ್ಲ. ರೆಡಿ ಆಯ್ತು ಸಾಂಬಾರ?
ಜಲ್ದಿ ಜಲ್ದಿ ಹಾಕ್ಯಾರ.
ಸಾಂಬಾರ್ ರೆಡಿ ಆಯ್ತಾ?
ಹ್ಮ್.
ಆಕಿನ್ ಬಿಟ್ಟು ಬರೋ ಹೋಗ್ರಿ, ಟೈಮ್ ಆಗೈತಿ.
ಒಂದ್ ಎರಡು ತುತ್ತು ಉಣ್ಸು.
ಸೊ ಇವತ್ತಂತೂ ಅನ್ವಿತನ ರೆಡಿ ಮಾಡ್ಬೇಕಾದ್ರೆ ಕಾಡ್ಸಿದ್ಲು ಕಾಡ್ಸಿದ್ಲು ಕಾಡ್ಸಿದ್ಲು, ಆ ಪರಿ ಕಾಡ್ಸಿದ್ಲು ನೋಡ್ರಿ. ನನಗಂತೂ ತಲೆನೋವು ಬಂದೋಯ್ತು. ಸೊ ಫೈನಲ್ ಈಗ ರೆಡಿಯಾಗಿ ಮಕ ಉಮ್ ಮಾಡ್ಕೊಂಡು ಹೊಂಟ ನೋಡ್ರಿ. ಸೊ ಹಸ್ಬೆಂಡ್ ಕಳಿಸ್ಬರಕ ಅಂತೇಳಿ ಹೊಂಟಾರ. ರೆಡಿ ಮಾಡುವಾಗ ಹಂಗೆ ರೆಡಿ ಮಾಡು, ಅದು ಒಲ್ಲೆ ಇದು ಒಲ್ಲೆ ಅಂತೇಳಿ ಕುಂತ್ಬಿಟ್ಟಾಳ. ಮೊದ್ಲ ಟೈಮ್ ಒಂದಾಗಿತ್ತು.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾಷ್ಟ ಮಾಡೋಣ ಬರ್ರಿ. ನಮ್ಮ ಅಕ್ಕ ಒಗ್ಗರಣೆ ಮಾಡ್ಯಾಳ,
ಒಗ್ಗರಣೆ ಪಲಾವ್,
ಪಲಾವ್ ಮೊಸರು ಬಜ್ಜಿ ಮಾಡ್ಯಾಳ ನೋಡ್ರಿ. ನಾಷ್ಟ
ಅಷ್ಟ ಪಲಾವ್ ನೋಡಿ ಮತ್ತೇನ್ ಮಾಡೀನಿ?
ಏನ್ ಮಾಡ್ಯಾಳ ನೋಡಿಲ್ಲ ನಾನು. ಇದೇನು ನಮ್ಮ ಮೊಸರು ಗತ್ತಲ ಐತಲ್ಲ,
ಅದೇ ಮೊಸರು ಬಜ್ಜಿ ಅದು ರಾಯ್ತ ಅಲ್ಲಿ ಅಂತ ತಿಂದು ಒಂದ್ ಸ್ವಲ್ಪ ರುಚಿ ನೋಡು, ನೀನ ಬಿಡಂಗಿಲ್ಲ ಅದು ಅಷ್ಟು ಖಾಲಿ ಆಗೋ ಮಟ್ಟ ನೀನೇ ಆಯ್ತು ಮಾಡ್ತಿ ಏನ.
ಅಲ್ಲೇವ ಮೊಸರು ಅಲ್ಲೇನ ಅಲ್ಲೇನ.
ಸೊ ಬರೀ ಫ್ರೆಂಡ್ಸ್, ಈಗ ನಾಷ್ಟ ಮಾಡೋಣ ಅಂತ ತಂಗಿ ಈಗ ಎದ್ದಾಳ ನೋಡ್ರಿ, ಈಗ ಎದ್ದಾಳ.
ಯವ್ವ ಯವ್ವ.
ಅಗಲಗ ಎದ್ದಾಳ ಅನ್ವಿತಾ ಸ್ಕೂಲಿಗೆ ಹೋಗ್ಬೇಕಾದ್ರ. ಅನ್ವಿತಾ ಅಂತೂ ಇವತ್ತು ಕಾಡ್ಸಿಲ್ಲು ಕಾಡ್ಸಿ ಇವತ್ತು ಅಂತನಲ್ಲ, ಈಗ ಅಂಕರ್ ಈ ತಿಂಗಳಂದ್ರ ಬಾ ಕಾಡ್ಸಕತ್ತಾಳ ನಮಗ. ಅಳುದು ಕರದು ಎಲ್ಲಾರ ಹೋಗು ಮುಂದಾಗನ ಆಕದ ಅಳುದಿರ್ತೈತಿ. ಆ ಪರಿ ಕಾಡಾಕತ್ತಾಳ ನೋಡ್ರಿ. ನನಗ ಸಾಕ್ ಸಾಕಾಗೈತಿ ಸಲುವಾಗಿ ನೋಡ್ರಿ. ನಮ್ ತಂಗಿ ನನ್ ಬಿಟ್ಟ ನಾಷ್ಟ ಮಾಡಕತ್ತಾಳ. ಬಾಯಕ್ಕ ನಾಷ್ಟ ಮಾಡುವ ಅಂತ ಕರೆಯವಳ.
ಎಕ್ಕ ನಾಷ್ಟ ಮಾಡುವ ನೋಡ್ರಿ, ಕರ್ದಿಲ್ಲ ರಾಕತ್ತಾಳ ಕರ್ರು.
ತನ್ ಪಾಡಿಗ್ ತಗೊಂಡ್ ಹಾಕೊಂಡ್ ಉಣ್ಣಾಕತ್ತಾಳ. ಸೊ ಬರ್ರಿ ನಾಷ್ಟ ಮಾಡೋಣಂತ. ಮತ್ತ ನಾಷ್ಟ ಮಾಡಿದ ಮುಂದ ಸಾರಂಕರ ಆಗೈತಿ, ನೈಟ್ ಮುದ್ದೆ ಮಾಡೋದೈತಿ. ಸೊ ಬರ್ರಿ ಫ್ರೆಂಡ್ಸ್, ಮೊಸರು ಆಯ್ತಾ, ಪಲಾವ್ ನಾಷ್ಟ ಮಾಡೋಣಂತ. ಹಸ್ಬೆಂಡ್ದು ನಾಷ್ಟ ಆಗೈತಿ. ಸೊ ನಾಷ್ಟ ಮಾಡಿ ಕುಂತಾರ ನೋಡ್ರಿ.
ನಂಗೊಟ್ ಮೊಸರು ಹಾಕೊಂಬ
ಮತ್ತು ಅಲ್ಲಿಂದಿಲ್ಲ
ನೋಡ್ತೀನಿ.
ನೋಡಲ್ಲ.
ಇಲ್ಲಪ್ಪ, ನಾನು ತುಂಬಾ ಸ್ಮೂತ್ ಆಗಿ ಹೇಳ್ತಿದ್ದೆ.
ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿ ಈಗ ವ್ಲಾಗ್ನ ಕಂಟಿನ್ಯೂ ಮಾಡಕಂತೀನಿ. ಸೊ ನೋಡ್ತಾ ಇರ್ಬೋದು, ನಾನು ತಂಗಿ ಹಸ್ಬೆಂಡ್ ರೆಡಿಯಾಗಿ ಸ್ವಲ್ಪ ಮಾರ್ಕೆಟ್ ಕಡೆ ಹೊಂಟಿವಿ. ತಂಗಿಗೆ ಶಾಪಿಂಗ್ ಮಾಡೋದೈತಿ ಇವತ್ತ. ಇನ್ನೂ ಸ್ವಲ್ಪ ದಿನ ಇರ್ತಾಳಂತ ಅನ್ಕೊಂಡಿದ್ವಿ. ನವರಾತ್ರಿ ಹಬ್ಬ ಮುಗಿ ಮಠ ಅಂತೇನಿಲ್ಲ, ಇನ್ನೊಂದ್ 4-5 ದಿನ ಆದ್ರೂ ಅಟ್ಲೀಸ್ಟ್ ಇರ್ತಾಳ ಅಂತ ಮಾಡಿದ್ವಿ.
ನಿಮ್ಮಪ್ಪ ನಿಮ್ಮವ್ವರ ಮತ್ತೆ ಫೋನ್ ಹಚ್ಚಕತ್ತಾರಲ್ಲ,
ಮ್ಯಾಗಿಂದ ಮ್ಯಾಗ ಮ್ಯಾಗಿಂದ ಮ್ಯಾಗ ಫೋನ್ ಹಚ್ಚದ ಮಾಡಾಕತ್ತಾರ ಅಲ್ಲಿ. ಮತ್ತ ದಸರಾ ಹಬ್ಬ ಐತಲ್ಲ, ಮನೆ ಕ್ಲೀನಿಂಗ್ ಮಾಡೋದು, ಮತ್ತ ಅವ್ವನು ಕೈಗೆ ಮೂಳ್ ಚುಚ್ಕೊಂಡ ಅಂತ ಏನು ಕೆಲ್ಸನ ಮಾಡಕ್ ಬರೋಲ್ಲ ಅಂತ, ರೊಟ್ಟಿನೂ ಮಾಡಕ್ ಬರೋಲ್ಲ ಅಂತ.
ದೇವಸ್ಥಾನಕ್ಕೆ ಹೋಗಿ ಬಂದ್ ಕೂಡ್ಲೆನ ಫೋನ್ ಮಾಡಿದ್ರು, ನಾಳೆಗೆ ಹತ್ತಿಸ್ರಿ ಅಂತಂದು. ಆಕ್ಚುಲಿ ಇವತ್ತು ಹೋಗ್ಬೇಕಾಗಿದ್ದು, ಈಕಿಗೇನು ಡ್ರೆಸ್ ಏನು ಶಾಪಿಂಗ್ ಮಾಡೇ ಇಲ್ಲ ನಾವು. ಸೊ ಇವತ್ತು ಶಾಪಿಂಗ್ ಮಾಡ್ಕೊಂಡು ನಾಳೆ ಹೋಗ್ತಾಳ. ಬೇಜಾರಾಗಕತೈತಿ. ಎಷ್ಟು ದಿನ, ಒಂದ್ 16-17 ದಿನ ಹೆಂಗ್ ಟೈಮ್ ದಿನಗಳು ಹೋಯ್ತು ಅನ್ನೋದು ಗೊತ್ತಾಗ್ಲಿಲ್ಲ ನೋಡ.
ಗೊತ್ತಾಗಲಿಲ್ಲ. 15 ದಿವಸ ಆತ್ ಬಂದು ನಾವು ಈಗ ಒಂದ್ 4 ದಿವಸ, 4 ದಿವಸ ಆಗೈತೆ ಅಂತ ನಾವು ತಿಳ್ಕೊಂಡಿದೀವಿ.
ಇದು 17ನೇ ದಿನ ಇದು. ಇದು 17ನೇ ದಿನ ಆಕ್ಚುಲಿ ಬಂದ 4 ದಿನ.
ಬರ್ರಿ.
ಎಮೋಷನಲ್ ಆಗಾಕಂತೈತಿ ಆಕ್ಚುಲಿ ಹೇಳ್ಬೇಕಂತಂದ್ರ. ಹೆಂಗ್ ಪ್ಲಾನ್ ಇತ್ತು ಅಂತಂದ್ರ, ನಾನು ತಂಗಿ ಇಬ್ರು ಕೂಡಿ ಬಂದಿವ. ಸೊ ಹೆಂಗಿದ್ರು ಮಕ್ಳು ಸ್ಕೂಲ್ ರಜಾ ಕೊಡತ್ತೇನೆ ಅಂತ ದಸರಾ ಹಬ್ಬಕ್ಕ, ದಸರಾ ರಜಾ ಕೊಡ್ತು ಅಂತಂದ್ರ ನಾನು ತಂಗಿ ಇಬ್ರು ಕೂಡ ಹೋದ್ರಾತು ಅಂತಂದು ಮಾಡಿದ್ವಿ. ತಂಗಿನೂ ಹಂಗ ಅಂದಿದ್ಲು, ಇನ್ನ ದೊಡ್ಡ ತಂಗಿ ಅದಾಳಲ್ಲ, ಇಬ್ರು ಕೂಡ ಹೋಗಿರಿ ಇಬ್ರು ಕೂಡ ಬಂದ್ಬಿಡ್ರಿ, ಹುಡುಗರು ಸ್ಕೂಲ್ ರಜಾ ಕೊಡ್ತಂತಂದು. ಸೊ ಹಂಗ ಮಾಡಿದ್ವಿ. ಬಟ್ ಊರಾಗ ಕೆಲಸ ಐತಂತ ಅವನ್ ಕೈ ಏನೂ ಆಗಿಲ್ಲ ಅಂದಿದ್ರ, ಸೊ ಹಂಗ ಮಾಡ್ತಿದ್ವಿ. ಬಟ್ ಅರ್ಜೆಂಟ್ ಆಗಿ ಕಳ್ಸ ಅನ್ನಕಂತಾರ. ಸೊ ಹಂಗಾಗಿ ನಾಳೆ ಹೋಗ್ತಾರ ನೋಡ್ರಿ. ಇವತ್ತ ಲಾಸ್ಟ್ ಅಂತಂದ್ ಹೇಳ್ಬೋದು. ಇವತ್ತು ಒಂದಿನ ನೋಡ್ತಾಳ ನವರಾತ್ರಿ ಸೆಕೆಂಡ್ ಡೇ. ಇವತ್ತೊಂದಿನ ಬೆಳಗಾವಿ ಒಳಗ ನವರಾತ್ರಿ ಹಬ್ಬನ ಯಾವ ರೀತಿಯಾಗಿ ಸೆಲೆಬ್ರೇಷನ್ ಮಾಡ್ತಾರಂತಂದ ನೋಡ್ತಾಳ. ನಿನ್ನೆ ಅಂದ್ರ ನವರಾತ್ರಿ ಫಸ್ಟ್ ಡೇ ಅಲ್ಲ, ಸೊ ಹಂಗಾಗಿ ಇನ್ನು ಎಲ್ಲ ಸ್ವಲ್ಪ ರೆಡಿ ಎಲ್ಲ ಮಾಡ್ತಿರ್ತಾರ. ಹಾಗಾಗಿ ನೋಡಕ್ ಆಗೋದಿಲ್ಲ, ದೇವ್ರ ಮೂರ್ತಿ ಅದು ತಗೊಂಬಂದು ಇಡ್ತಿರ್ತಾರ ಅಷ್ಟ. ಸೊ ಸುಮಿತ್ರಾ, ಹೆಂಗಿತ್ತು ಈ 15-16 ಡೇಸ್?
ಮಸ್ತ್ ಇತ್ತು.
ನಿನ್ನೆ ರಾತ್ರಿನ ಒಂಥರ ಬೇಜಾರ್ ನನಗ, ಹೋಗಾಕತ್ತಾಳ ಹೋಗಾಕತ್ತಾಳ ನಮ್ ತಂಗಿ ಅಂತೇಳಿ. ಅವಳನ್ನ ಬಂದ್ಬಿಡ್ತು ನೋಡ್ರಿ ನಮ್ ತಂಗಿಗೆ. ಸ್ವಲ್ಪ ಎಮೋಷನಲ್ ಆದ್ವಿ ಫ್ರೆಂಡ್ಸ್, ಸಾರಿ. ಇಲ್ಲಾರ್ದಕ್ ಊರಾಗ ನಮ್ಮ ಅವ್ವಗ ನಮ್ಮ ಅಪ್ಪಗ ಕೈಕಾಲನ ಆಡವಲ್ಲ ಅವ್ರಿಗೆ. ಯಾವಾಗ ಬರ್ತಾಳ ನಮ್ ಸುಮಿತ್ರ, ಯಾವಾಗ ಬರ್ತಾಳ ಅಂತಂದ್ ಇಕ್ಕಿನ ದಾರಿನ ಕಾಯಕತ್ತಾರ. ಒಂದ್ 8 ದಿನ ಅಂತಂದ್ ಅಷ್ಟ ಹೇಳಿ ಕಳ್ಸಿದ್ಲು ನಮ್ಮವ್ವ. 8 ದಿನ ಹೋಗಿ 16 ದಿನ ಆಗೈತ್ ನೋಡ್ರಿ. ಸೊ ಫೈನಲಿ ನಾಳೆಗೆ ಹೋಗ್ಕಳ. ಫುಲ್ ಏನ್ ಬೇಕದು ಕೊಡಿಸಿ ಕಳಿಸ್ತೀವಿ. ಎಷ್ಟು ಡ್ರೆಸ್ ತಗೊಳಕಿ ಅಂತ ತಗೊಳಕಿ
ನೋಡುವಂತ ಬಾ ಅಲ್ಲಿ.
ಅಲ್ಲ ಏನ್ ನೋಡ್ತಿ. ಸೊ ಬರೀ ಕೊಡ್ಸೋಣ ಅಂತ. ಮತ್ತ ನಾನು ಮತ್ತ ತಂಗಿ ಇಬ್ರು ನೀವು ಔಟ್ಫಿಟ್ ವೇರ್ ಮಾಡಿವ್ ನೋಡ್ರಿ. ಇದು ಅನ್ವಿತ್ ತಂದಿದ್ದು. ಫಸ್ಟ್ ತಂಗಿನ ಪೊನಿಗೆ ಮಾಡ್ಯಾಳ.
ಎಲ್ಲಿ ಡಾಂಬ್ರೋಟ ನಡೀತೈತನ ಗೊತ್ತಿಲ್ಲ.
ಮೊನ್ನೆ ತಗೊಂಬಂದಿನ ಎಲ್ಲ ಅನ್ವಿತ ಹಾಕೊಂಡ್ ನೋಡ್ಯಾಳ ಆಕ್ಚುಲಿ ಹೆಂಗ ಸೈಜ್ ಕರೆಕ್ಟ್ ಅದಾವೋ ಇಲ್ಲ ಅಂತೇಳಿ. ಸೊ ಹಿಂಗ ಹಾಕೊಂಡು ಎಲ್ಲಿ ಹೊರಗ ಔಟಿಂಗ್ ಅದು ಹೋಗಿರ್ಲಿಲ್ಲ. ಸೊ ಇವತ್ತು ತಂಗಿನ ಹಾಕೊಂಡಾಳ. ಇವತ್ತು ಹೆಂಗಿದ್ರು ಚಲೋ ದಿನ ಐತಿ ಸುಮಿತ್ರ, ಏನೋ ಹಾಕೊಂಡ್ಬಿಡ ಅಂತಂದು. ಸೊ ನಾನು ಚಲೋ ದಿನ ಐತಿ ಅಂತೇಳಿ ನಾನು ನೀವು ಔಟ್ಫಿಟ್ ವೇರ್ ಮಾಡಿ ನೋಡ್ರಿ. ಸೊ ಬರೀ ಹೋಗೋಣ ಅಂತ. ತಂಗಿಗೆ ಏನೆಲ್ಲ ಶಾಪಿಂಗ್ ಮಾಡೋದಾಗತ್ತ ಅಂತೇಳಿ ನೋಡೋಣ ಅಂತ ನಿಮ್ಗೆ ಶೇರ್ ಮಾಡ್ಕೊಂತೀನಂತ, ನಿಮ್ಮನ್ನು ಕರ್ಕೊಂಡ್ ಹೋಗ್ತೀನಂತ ಬರ್ರಿ. ನಮ್ಮ ವ್ಯೂವರ್ಸ್ಗೆಲ್ಲ ಹಾಯ್ ಅಂತ ಹೇಳು.
ಹಾಯ್. ನೋಡಿ ಫ್ರೆಂಡ್ಸ್, ಈಗ ನಮ್ಮ ಅಕ್ಕ ಮಾರ್ಕೆಟಿಗೆ ಕರ್ಕೊಂಡು ಹೊಂಟಾಳ ನಮ್ಗೆ ಡ್ರೆಸ್ ಕೊಡ್ಸಾಕ. ಮತ್ತ ಇಷ್ಟು ದಿನ ನಾವೇನು 15 ದಿನ ಆತು ಬಂದು, ಹೆಂಗ ಟೈಮ್ ಪಾಸ್ ಆಗೈತೆ ಅನ್ನೋದು ಗೊತ್ತಾಗ್ಲಿಲ್ಲ.
15 ದಿನ ಮ್ಯಾಲ ಆತ್, 17 ದಿನ.
ಈಗ ನಾಳೆ ಹೋಗ್ತಾ ಇದೀನಿ, ಆದ್ರ ಹೋಗಾಕ ನನಗ ಬೇಜಾರಾಗತೈತಿ. ಆದ್ರ ನಿಂಗೆ
ಹೋಗು ನೆನ್ಸ್ಕೊಂಡದು ಒಂಥರ ಬೇಜಾರಾಗತ್ತ. ಇನ್ನು ನಾಳೆಗೆ ಇನ್ನು ಎಷ್ಟು ಅಳ್ತೀನಿ ಏನೋ ನಾನು ಈಗ. ಆಕಿನ್ನ ಹೋಗು ನೆನೆಸ್ಕೊಂಡ್ರನ ಇಷ್ಟು ಕಣ್ಣ ನೀರ್ ಬರಕತ್ತಾವ. ಓಕೆವಾ ತಗೊಂಡು.
ಅಯ್ಯೋ, ಗಾಡಿ ಮೇಲೆ ಹೋದ್ರ?
ತಂಗಿ ಹೋಗು ನೆನೆಸ್ಕೊಂಡ್ರನ ಈಗ ದುಃಖ ಬರಕಂತೈತಿ. ಇನ್ನ ನಾಳೆ ಹೋಗೋ ಟೈಮ್ನಾಗ ಇನ್ನೂ ಎಷ್ಟು ಕಷ್ಟ ಅನ್ಸುತ್ತೇನೋ ಗೊತ್ತಿಲ್ಲ. ನಿನ್ನೆ ರಾತ್ರಿಯಿಂದನ ಯಾವಾಗ ಫೋನ್ ಮಾಡಿದ್ರಲ್ಲ, ರಾತ್ರಿಯಿಂದನ ಒಂಥರ ಮನ್ಸಿಗೆ ಕಷ್ಟ ಅನ್ಸಾಕತ್ತೈತಿ. ಏನು ಮಾಡಕ್ ಬರಂಗಿಲ್ಲ. ಸೊ ಎಂದಾದ್ರೂ ಹೋಗುದನ ಅವರು. ಇವತ್ತ ಲಾಸ್ಟ್ ನೋಡ್ರಿ, ನಾಳೆ ಹೋಗ್ತಾರ.
ಶುಕ್ರವಾರ.
ಮಾರ್ಕೆಟ್ನ್ಯಾಗ ಕರ್ಕೊಂಡ್ ಬಂದಿಲ್ಲ ನಿನ್ನ?
ಇಲ್ಲ.
ಎಲ್ಲ ಅಂಗಡಿ ಕ್ಲೋಸ್ ಅದ ನೋಡು, ಎಲ್ಲ ಓಪನ್ ಇಲ್ಲ. ನೋಡ್ ಸುಮಿತ್ರ, ಬೆಳಗಾವಿ ಮಾರ್ಕೆಟ್ ಹೆಂಗೈತೆ ಅಂತ ಹೇಳಿ.
ಹ್ಮ್.
ಹಿಂಗೈತ್ ನೋಡು. ಇಲ್ಲಿಂದ ನೋಡ್ಕೊಂತ ಹೋದ್ರೆ ಫ್ರೆಂಡ್ಸ್, ಈಗ ನೋಡ್ರಿ ಮಾರ್ಕೆಟ್ನಾಗ ಅದೀವಿ. ನನ್ನ ಮತ್ತೆ ತಂಗಿನ ಇಲ್ಲಿ ಮಾರ್ಕೆಟ್ನಾಗ ಬಿಟ್ಟು ಹಸ್ಬೆಂಡ್ ಅರವಿಂದ್ ಸ್ಕೂಲಿಂದ ಬರೋ ಟೈಮ್ ಆಗೈತಿ, ಸ್ವಲ್ಪ ಕರ್ಕೊಂಬರಕ ಅಂತೇಳಿ ಹೋಗ್ಯಾರ. ಇಲ್ಲಿ ಈಗ ಪಾಂಗ್ಳಗಲ್ಯಾಗ ಅದೀವಿ. ಈಗ ಫಸ್ಟ್ ತಂಗಿಗೆ ಡೆಲಿವರಿ ಡ್ರೆಸ್ ಕೊಡ್ಸೋಣ ಅಂತೇಳಿ. ನೆಕ್ಸ್ಟ್ ಹಂಗ ನೋಡ್ಕೊಂತ ಹೋಗ್ತೇವಿ. ಎಲ್ಲೆಲ್ಲಿ ನೋಡ್ ಸುಮಿತ್ರ, ಡ್ರೆಸ್ ನೋಡ್ತಿರ, ನಿಂಗೆ ಎಲ್ಲಿ ಇಷ್ಟ ಆಗ್ತಾವ ನೋಡು, ಕೊಡಿಸ್ತೀನಿ.
ಹ್ಮ್. ಏನ ಕೊಡ್ತದ?
ನಾನ ಕೊಡಿಸ್ತೀನಿ ಬಾ. ಇಲ್ಲಿ ಹೊರಗೆ ಹಾಕಿರ್ತಾರಲ್ಲ ನೋಡು, ಒಂದೇ ಒಂದೊಂದು ಡ್ರೆಸ್ ಹೊರಗಿನ ಲೈಕ್ ಆಗ್ತಾವ. ಇಲ್ಲ, ಇಲ್ಲಿ ದುರ್ಗಾದೇವಿನ ಕುಂದರ್ಸಿರ್ತಾರ, ಅದಕ್ಕಿಷ್ಟು ಡೆಕೋರೇಷನ್ ಮಾಡಿರ್ಬೋದು ಇಲ್ಲಿ.
ಹ್ಮ್. ಹ್ಮ್.
ಡೈಲಿ ವೇರ್ ಡ್ರೆಸ್ ಎಂತ ಬೇಕು ಸುಮಿತ್?
Daily wear.
Palazzo, ಪ್ಲಾಜೋ, ಧೋತಿ ಪ್ಯಾಂಟ್.
ಹಾ. ಧೋತಿ, ಧೋತಿ ಅಲ್ಲಿ ಪ್ಲಾಜೋ ತಗೋ, ತೋರಿಸ್.
ಪ್ಲಾಜೋ ತೋರಿಸ್ರಿ, ಡೈಲಿ ವೇರ್ ಇವ್ರ ಸೈಜ್ ತೋರಿಸ್, ಇವ್ರ ಸೈಜ್ ತೋರಿಸ್.
ಯಾವ ಪ್ಲಾಜೋನು ತೆಗೀರಿ, ಧೋತಿನೂ ತೆಗೀರಿ ನೀವು.
ರಫ್ ಅಂಡ್ ಟಫ್ ಯೂಸ್ ಮಾಡೋ ಅಂತ. ಯಾವ ತಗೊಂತಿ? ಇದನ್ನ ತಗೊಂತಿ, ಇದನ್ನ ತಗೊಂತಿ, ಒಂದ್ ಪ್ಲೇನ್ ತಗೊಂತಿನ.
ಹ್ಮ್, ಕೊಡಸ್.
ಇದು
ಹ್ಮ್.
ಪ್ಲಾಜೋ ಬೇಕಾ ನೆಕ್ಸ್ಟ್? ಸೊ ಈಗ ತಂಗಿಗೆ ಈಗ ಎರಡ್ ಜೊತೆ ಡ್ರೆಸ್ ಶಾಪಿಂಗ್ ಮಾಡಿದ್ವಿ ನೋಡ್ರಿ. ಈಗ ಮತ್ತ ಏನ್ ಬೇಕು? T shirt,
palazzo, palazzo, dhoti.
Palazzo ಬೇಕಾ, ಧೋತಿ ಬೇಕಾ?
ಧೋತಿ ನೋಡ್ತೀನಿ, ಮತ್ತೆ ತರ್ಸ್ಕೊತೀನಿ.
ಇಲ್ಲೆಲ್ಲದ ನೋಡ ಶಾಪ್ ಮಸ್ತ್. ಇವತ್ತು ಯಾಕ ಅಂಗಡಿ ಒಂದು ಅಷ್ಟು ಓಪನ್ ಇಲ್ಲ ಇಲ್ಲಿ.
ಹೌದು.
ಅಲ್ಗೊಂದ್ ಇಲ್ಗೊಂದ್ ಅಷ್ಟು ಓಪನ್ ಅದ ನೋಡು. ನೋಡ್ ಸುಮಿತ್ರ, ಇರ್ಲಿ.
ನೋಡ್ ನೀನು. ಹ್ಮ್.
ಬರ್ತೈತಿ, ಆದ್ರ ಕಲರ್ಸ ಇಲ್ಲಲ್ಲ.
ಇಲ್ಲ.
ಈಗ ಹಾಕೊಂಡಿಲ್ಲ, ಇದು ಚಂದ ಆಗೈತಿ ನಿನಗ.
ಹ್ಮ್.
ಇದು ಪಿಂಕ್ ಇಡಿ.
ಸ್ವಲ್ಪ ಇನ್ನೂ ಸ್ವಲ್ಪ ಕಲೆಕ್ಷನ್ಸ್ ಇದ್ರ ತೆಗಿ. ನಿಮ್ಮ ಮಾಮ ಏನಾದ್ರು ಬರವಲ್ಲ ನೋಡು, ಅರುಣ್ ಕರ್ಕೊಂಡು ಅನ್ವಿತನ ಕರ್ಕೊಂಡ್ ಬರ್ತಾನೆ, ಯಾರಿಗ್ ಗೊತ್ತು.
ಆಕೆ ಬಂದಂದ್ರ
ಇವತ್ತು ನಡೀತೈತಿ. ಓ ಚಿಕ್ಕಮ್ಮ, ನಂದ್ ಡ್ರೆಸ್ ಹಾಕೊಂಡಿ.
ಅದ ನೆನಪು ಹತ್ತಿದಾಡವ.
ಆಕೆ ನೀನ್ ನೋಡಿಲ್ಲ, ಒಬ್ಬ ನನ್ ಟಿ ಶರ್ಟ್ ಹಾಕೊಂಡು ಯಾವ ಚಿಕ್ಕಮ್ಮ ಅಂತಾಳ ಆಕಿ.
ಅದ ಯುದ್ಧ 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 ಯುದ್ಧನ ನಡೀತೈತಿ.
ಅದ ಯುದ್ಧನ ನಡಿತೈತಿ. ಆಕಿ ಬಂದ್ ನೋಡಿಲ್ಲ ಅಂದ್ರ ನಿನ್ ಜೋಡಿ ಯುದ್ಧನ ರೆಡಿ ಆಗಿರು.
ಕರನ.
ಆಕಿನ್ ಜೋಡಿ ಯುದ್ಧ ಮಾಡಕ್ ರೆಡಿ ಆಗಿರು.
ಯಾವ್ಯಾವ ಇರ್ಲಿ ಅಕ್ಕ?
ನಿನಗಲ್ಲ, ನೀನ್ ನೋಡಿ ಯಾವ.
ನೀನ ಹೇಳುದು, ನಮಗ್ ಗೊತ್ತಾಗೋದಿಲ್ಲ. ನಿನ್ನಷ್ಟು ಚಾಪ್ರ ಇಲ್ಲ ನಾವು.
ಓಹೋ, ನಿನ್ನ ಅರ್ಬಿ ನಿನ್ನ ಚಾಯ್ಸ್ ಮಾಡ್ಕೋಬೇಕು ಆಕ್ಚುಲಿ.
ಇಲ್ಲ, ನೀವ ಚಾಯ್ಸ್ ಮಾಡೋದ.
ನಾವು ರೊಕ್ಕ ಕೊಟ್ಟ ಕೊಡ್ಸೋದಷ್ಟ ಇರ್ತದ ನಮ್ದು.
ಇಲ್ಲ, ನಾ ಈಗ ಅಲ್ಲ, ಯಾವಾಗಾದ್ರೂ ತಗೊಂಡ್ ಹಾಕೋಕಿದ್ನಲ್ಲ. ಅವನ್ ಜೋಡಿ ಹೋದ್ರ ಅವನ ಮೇಲೆ ಹಾಕ್ತೀನಿ, ಅಕ್ಕನ ಜೋಡಿ ಹೋದ್ರ ಅಕ್ಕನ ಮೇಲೆ ಹಾಕ್ತೀನಿ, ನಿನ್ ಜೋಡಿ ಅಂದ್ರ ನೀನ.
ಮತ್ ನೀ ಯಾವಾಗ ಸೆಲೆಕ್ಟ್ ಮಾಡಕ್ ಕಲಿತಿ?
ಅಯ್ಯೋ, ನಾ ಇಲ್ಲ, ಚಾಯ್ಸ್ ಮಾಡೋದಿಲ್ಲ ನಂದ, ನಿಮ್ದ.
ಒಳ ಮಳ ಇದ ಕಲರ್ ಆಗಿ ಬಾಳ ಇನ್ನು.
ಆ ಕಲರ್ ಎಲ್ಲಿ ತಗೊಂಡಿ ನಾನು?
ತಗೊಂಡಿಲ್ಲ ಆ ಕಲರ್ ನೀನು?
ಇಲ್ಲೇ ಹಾಕೊಂಡೆ ಇಲ್ಲ ಅದನ್ನ.
ಒಮ್ಮೆ ಹೋದ ವರ್ಷ ಅಲ್ಲೇ ಬರುವಾಗಿಂತ ಕಲರ್ ಟಾಪ್ ತಗೊಂಬಂದಿದ್ನಲ್ಲ, ಚೂಡಿದಾರ್ ಟಾಪ್ ತಂದೀನಿ, ಹಾಕೊಂಡಿ ಇಂತ ಕಲರ್ ನನಗ್ ನೆನಪೈತೆ ತಂದಾಕಿಗೆ.
ನಂಗ್ ನೆನಪಿಲ್ಲ ನೋಡು.
ಹಾಕೊಂಡಿರ್ತೀನಿ.
ಅರ್ಬಿ ವಿಡಿಯೋ ನೋಡಿದ್ರ ಗೊತ್ತಾಗತ್ತನ.
ಕಲರ್ಸ್ ಇಲ್ಲ ಬಾಳ, ಬರೀ ಮೂರು ನಾಲ್ಕು ಕಲರ್ಸ್ ಅಷ್ಟ ಅದ. ಮತ್ತೇನ್ ತಗೊಂತಿ?
ಮತ್ ನೀನ ಕೊಡ್ಸತ್ತಿ ಅಲ್ಲಿ ಅವನ ಅಲ್ಲಿ ಅಂದಿಲ್ಲ.
ನಾನೊಂದ್ ಜೊತೆ ಕೊಡಿಸ್ತೀನಿ ಬಾ.
ನಾನ್ ಮುಗೀತು.
ಏನಾರು ತಿಂತೀನ?
ಏನು ಅಲ್ಲವ.
ಏನು ಅಲ್ಲಿ?
ಹ್ಮ್.
ಇವತ್ ಫುಲ್ ಬೆಳಗಾವಿ ಮಾರ್ಕೆಟ್ ತಿರ್ಗಾಕಂತಿ, ಹೆಂಗಂಗ ಐತಿ ಎಲ್ಲ ಫುಲ್ ರೌಂಡ್ ಹಾಕ.
ನೋಡಿ ನೀನ.
ಹ್ಮ್.
ಕಾಲ್ ಮುಸ್ತಾಗ್ತಾವ.
ಕಾಲ್ ಅನ್ಸ್ತು.
ಮುಸ್ತಾಗ್ತಾವ.
ಮಾಮ ನಮ್ಮನ್ ಬಿಟ್ಬಿಟ್ಟ ನೋಡ ಅಕ್ಕ ತಂಗಿನ, ಇವ್ರು ಫುಲ್ ಮಾರ್ಕೆಟ್ ಮಾಡ್ಕೊಂಡ್ ಬರೋಲ್ರಕಂತಂದು.
ಹ್ಮ್.
ಏನು ನಮ್ಮನ್ ಬಿಟ್ಟು ಹೋಗ್ಬಿಟ್ಟನ ಹುಡ್ರನ್ ಕರ್ಕೊಂಬರಕ್ ಅಂತೇಳಿ.
ಕರೆ ಒಲೆ.
ನೋಡ್ಬಾ. ಸೊ ನೋಡ್ರಿ ಫ್ರೆಂಡ್ಸ್, ಎಷ್ಟು ಮಸ್ತ್ ಮಸ್ತ್ ಜುಮ್ಕಾ ಇಯರಿಂಗ್ಸ್ ಅದಾವ ಅಂತೇಳಿ. ಇವು ಸ್ಮಾಲ್ ಸೈಜ್, ಬಿಗ್ ಸೈಜ್ ಅದಾವು. ಯಾವ್ದು ತಗೊಂತೀನಿ ಸುಮಿತ್ರ?
ಯಾವ ಅಲ್ಲೇನ?
ಯಾವ ಅಲ್ಲಿ ಇವು ಚಂದ ನೋಡಿ.
ಹ್ಮ್. ಇವ ಒಲೆವಾ, ಒಲೆ ಒಲೆ ಒಲೆ.
ಅಲ್ಲಿ.
छान वाटलं, कलर छान वाटायला. एक ब्लॅक आहे बघ.
ಕಲರ್ ಐತ್ರಿ?
ವೈಟ್ ಕಲರ್, ಐ ಕಲರ್.
ಎರಡ ಕಲರ್ ರೀ.
ಅದಿದು ಕಲರ್ ಸೇಮ್ ಐತ್ರಿ.
ಆ ಪಿಂಕ್ ಐತ್ರಿ, ಇದು ಗ್ರೇ ಐತ್ರಿ.
ಯಾವ ಕಲರ್ ಇರ್ಲಿ ಸುಮಿತ್ರ? ಹೊರಗಿಂದಲೇ ಇದಿರ್ಲಿ.
ಡಿಸೈನ್ ಬೇರೆ.
ನಕ್ಕೋ ಭಯ, ನಕ್ಕೋ ನಕ್ಕೋ.
वो वीडियो ले रहे, पकड़ के दिखा लो.
ದೊಡ್ಡದ ದೊಡ್ಡ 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 ನಿನಗೆ ಬರ್ತ ನೋಡು.
ಹೈಟ್ ಕಮ್ಮಿ ಅಕ್ಕಿ ಬರಲ್ಲದ ನಿನಗ. ನೋಡಿ, ಯಾವ ತಗೊಂತಿ? ನಿನ್ ಸೈಜ್ ಸಿಗೋದನ ಕಷ್ಟ. ಕಲರ್ ತೆಗೀರಿ. ಶೈನಿಂಗ್ ಐತಿ. ಕನ್ನಡ ನೋಡ್ಕೊ.
ಬರಬೇಕಲ್ಲ ಕಲರ್ ನೀವು ಚಾಯ್ಸ್ ನೋಡ್ಕೊಡ್ರಿ, ಬರಬೇಕು.
ನೈಟಿ.
ಪ್ಯಾಟರ್ನ್
ಹಾಂ, ಪ್ಯಾಂಟ್.
ಅದ್ರೊಳಗಿನ ಪ್ಯಾಂಟ್ ತೋರಿಸ್ರಿ ಫಸ್ಟ್ ಅಕ್ಕಿ.
ಇವು ಪ್ಯಾಂಟ್ ಅಂತ ಇದು ಬ್ಯಾಡ್ರಿ.
ಬೇಡ. ಏ, ಚಂದ ಆಗತ್ತ ಸುಮಿತ್ರಾ, ಚಂದ ಆಗತ್ ನೋಡ. ಬಾಳ ಲಾಂಗ್ ಆಗತ್ತದ.
ಇಲ್ಲ, ಇದು ಬರೋದಿಲ್ಲ.
ಹಿಡ್ಕೋ ಸುಮಿತ್ರಾ.
ಆದರೆ ಕ್ವಾಲಿಟಿ ಅಷ್ಟೊಂದು.
ಓಕೆ ಫ್ರೆಂಡ್ಸ್, ಫೈನಲಿ ಶಾಪಿಂಗ್ ಆಯ್ತು ನೋಡ್ರಿ ಫ್ರೆಂಡ್ಸ್. ಸೊ ಇವಾಗ ಮುಗೀತು. ಟೈಮು 5:30 ಆಗೈತಿ. ಎಷ್ಟು ಗಂಟೆಗೆ ಬಂದ್ವಿ ನಾವು?
ಟೈಮ್ ನೋಡಿಲ್ಲ, 6:30 3 ಗಂಟೆ ಆಗ್ತದೆ.
3 ಗಂಟೆ ಆಗಕ್ ಬಂದಿತ್ತು. ಸೊ ಇವಾಗ 5:30 ಶಾಪಿಂಗ್ ಮುಗೀತು ನೋಡ್ರಿ. ಇನ್ನೂ ಒಂದ್ ಪ್ಯಾಂಟ್ ತಗೊಂಡೈತಿ, ಲೆಗಿನ್ಸು. ಅದೊಂದು ತಗೊಂಡು ಸೀದಾ ಈಗ ಮನೆಗೆ ಹೋಗುದನ. ಸೊ ಹಸ್ಬೆಂಡ್ ಈಗ ಬಂದ್ರು ನೋಡ್ರಿ. ಮಕ್ಕಳನ್ನ ಟ್ಯೂಷನ್ಗೆ ಕಳಿಸಿ ಬಂದಾರ ಅವರು. ಸೊ ಆಗಲೇಗನ ಬಂದಾರ ಆಕ್ಚುಲಿ ಹೇಳ್ಬೇಕು ಅಂತಂದ್ರ. ಆಯ್ತು ಸುಮಿತ್ರ, ಶಾಪಿಂಗ್
ನೋಡು.
ಆಯ್ತು ನೋಡ್ರಿ ಪೂರಾ ಶಾಪಿಂಗ್.
ಈ ಮಂದಿ ಅಡ್ಡಾಡಿ ಕಾಲ್.
ಫುಲ್ ಕಾಲ್ ನೋವಾಕತ್ತಾವ ಈಗ. ಫುಲ್ ಇಡೀ ಮಾರ್ಕೆಟ್ ಅನ್ನ ತಿರ್ಗಾಡಿವಿ ನಡ್ಕೊಂತ. ಏನ್ ತಿಂತಿ ಸುಮಿತ್ರ?
ಏನಾರ
ಏನಾರ ತಿಂತಿ? ಸೊ ಬರೀ ಇಲ್ಲಿ ಏನಾರು ತಿನ್ಕೊಂಡು ಹೋಗುಣಂತ. ಎಲ್ಲ ತಿರುಗಾಡಿ ಹಸ್ವಾದಂಗ ಆಗೈತಿ. ಮಾಮ ಒಬ್ಬ ಬರೋಲ್ ನಾವು.
ಫೋನ್ ಮಾತಾಡಕ.
ತಿನ್ನ. ತಿನ್ನ. ಹೆಂಗೈತಿ?
ಅಲ್ಲಿ ತನಕ ಚಲೋ ಐತಿ.
ಅಲ್ಲಿಗಿಂತ ಚಲೋ ಐತಿ.
ಎರಡರಿಂದ ಮೂರು ದಿನ ತಿಂದಿಲ್ಲ.
ಅದೇ
ಗೋವಿನ.
ರಾಮಲಿಂಗೇಶ್ವರ ಅಲ್ಲಂತೆ.
ಅಲ್ಲಿ.
ಮತ್ತೆ ಇನ್ನೊಂದು ಎಲ್ಲಾರು ಕೂಡ ಹೋಗಿದ್ರು ಅಷ್ಟ್ರು.
ಅವಾಗ ಒಮ್ಮೆ ಇಲ್ಲಿ ಎರಡರ ಇಲ್ಲೇ ಚಲೋ ಐತಿ.
ಯಾರು ಇಲ್ಲೇ ಚಲೋ ಐತಿಲ್ಲ. ಸೊ ನೋಡ್ರಿ ಫ್ರೆಂಡ್ಸ್, ಒಂದ್ ಪ್ಲೇಟ್ ಸಾಬುದಾನಿ ವಡ ತಗೊಂಡ್ವಿ, ಇನ್ನೊಂದ್ ಪ್ಲೇಟು ಗೋಬಿ ತಗೊಂಡಿವಿ. ಸೊ ತಂಗಿ ಬೆಳಗಾವಿಗೆ ಬಂದಿಂದ ಇದು ಥರ್ಡ್ ಟೈಮ್ ಗೋಬಿ ತಿನ್ನಕತ್ತಿರೋದು. ಸೊ ಏನ್ ಇದಕ್ಕೂ ಮೊದಲು ಎರಡು ಟೈಮ್ ಏನ್ ತಿಂದಾಳಲ್ಲ, ಅಲ್ಲಿಕ್ಕಿಂತ ಇಲ್ಲಿ ಮಸ್ತ್ ಐತೆ ಅಂತ ನೋಡ್ರಿ. ಸೊ ಈಗ ನೋಡ್ರಿ, ಇಲ್ಲಿ ಆ್ಯಪಲ್ ತೊಗೊಳಕಂತೀವಿ. ತಂಗಿ ನಾಳೆಗೆನ ಹೊಕ್ಕಳಲ್ಲ. ಈಗ ಹೆಂಗಿದ್ರು ಮಾರ್ಕೆಟಿಗೆ ಬಂದೀವಿ, ಈಗ ಇಲ್ಲಿ ತೊಗೊಂಡ್ರಾಯ್ತು ಹಣ್ಣು ಮನೆಗಿನ ತಿನಿಸು ಅಂತಂದು. ಆ್ಯಪಲ್ ತೊಗೊಳೋವಾಗ ಮಾತ್ರ ಮಿಸ್ ಮಾಡ್ಲಾರ್ದಂಗೆ ವಿಡಿಯೋ ಮಾಡಬೇಕು ನೋಡ್ರಿ. ಯಾಕಂತಂದ್ರೆ ಕುಳ್ತಿದ್ದು ಗಿಳ್ತಿದ್ದು ಎಲ್ಲ ಒಂದು ಕವರ್ ಒಳಗೆ ಹಾಕಿ ಸೈಡ್ ಇಟ್ಕೊಂಡಿರ್ತಾರೆ. ಅದನ್ನು ಹಿಂಗೆ ತೊಗೊಳುವಾಗ ಎಕ್ಸ್ಚೇಂಜ್ ಮಾಡಿ ಕೊಟ್ಬಿಡ್ತಾರೆ ನೋಡ್ರಿ ಕಣ್ಣಿಗೆ ತಪ್ಪಿಸಿ. ಸೊ ಹಾಗಾಗಿ ವಿಡಿಯೋ ಮಾಡ್ಕೊತಿರ್ತೀನಿ. ಆ್ಯಂಡ್ ಈಗ ನೆಕ್ಸ್ಟು ಇಲ್ಲಿ ಬೇಕ್ರಿ ಒಳಗೆ ಏನಾದರೂ ತಿನಿಸು ತೊಗೊಂಡ್ರಾಯ್ತು ಅಂತೇಳಿ ಮೈಸೂರು ಪಾಕ್ ತೊಗೊಂತಂದ್ರು ಹಸ್ಬೆಂಡು. ಸೊ ಇಲ್ಲಿ ಮೈಸೂರು ಪಾಕ್ ತೊಗೊಳಕಂತೀನಿ 1 ಕೆಜಿಯಷ್ಟು. ಓಕೆ ಫ್ರೆಂಡ್ಸ್, ಇವತ್ತಿನ ಇಡೀ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಕ್ಕಂತೀನಿ. ಮತ್ತು ಮನೆಗೆ ಹೋಗಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತೀನಂತ. ಸೊ I hope ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತೈತಿ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟಾಟಾ, ಬೈ ಬಾಯ್.